ವಿಕಾಸ ಪರಿಷತ್ ಹಾಗೂ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದಲ್ಲಿ ಇವತ್ತು ಪುಣ್ಯ ಪುರುಷರಾಗಿರುವಂತಹ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಆಯೋಜಿಸಲಾಗಿರುವ ಅಮರ ಸ್ವರ ಸಮಾರೋಹ ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ವೇದಿಕೆ ಮೇಲೆ ಉಪಸ್ಥಿತರಿರುವ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಸಾಹಿತಿಗಳು ಆಗಿರುವ ನರೇಂದ್ರ ಸರ್ ಅವರೇ ಹಾಗೂ ಉದ್ಘಾಟಕರಾಗಿ ಆಗಮಿಸಿರುವ ಹೆಗಡೆ ಸರ್ ಅವರೇ ಮತ್ತು ಈಗಾಗಲೇ ಪಂಚಾಕ್ಷರಿ ಗವಾಯಿಗಳವರ ಆಶೀರ್ವಾದವನ್ನು ಪ್ರಶಸ್ತಿ ಇಲ್ಲಿ ಅದಕ್ಕೆ ಭಾಜನರಾಗುವ ಮೂಲಕ ಪಡೆದಿರುವಂತಹ ಮೂವರು ಸಾಧಕರೇ ಹಾಗೂ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಇಲ್ಲಿ ನೃತ್ಯ, ಸಾಹಿತ್ಯ, ಸಂಗೀತ, ಗಾನ ಎಲ್ಲವುಗಳ ಸಂಗಮವಾಗಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಕಲಾ ವಿಕಾಸ ಪರಿಷತ್ನ ಸಂಸ್ಥಾಪಕರಾಗಿರುವ ಶಾಸ್ತ್ರಿ ಸರ್ ಅವರೇ ಹಾಗೂ ಮುಖ್ಯವಾಗಿ ಇಲ್ಲಿ ನಾನು ಒಬ್ಬರನ್ನ ಹೆಸರಿಸಲೇಬೇಕು, ನನ್ನ ಆತ್ಮೀಯ ಗೆಳತಿ ಹಾಗೂ ಸಹೋದರಿ ಅಂತಿರುವ ಸುಮಾ ಹಡ್ಪದ್ ಮೇಡಮ್ ಅವರು. ಇಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಂಚಾಕ್ಷರಿ ಗವಾಯಿಗಳವರ ಆಶೀರ್ವಾದ ಇಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕ ನನಗ ದೊರಕಿಸಲಿಕ್ಕೆ ಕಾರಣೀಕರ್ತರಾದವರು ನನ್ನ ಪ್ರೀತಿಯ ಸಹೋದರಿ ಅಂತಿರುವ ಸುಮಾ ಮೇಡಮ್ ಅವರು ಹಾಗೂ ಇಲ್ಲಿ ಭಾಗವಹಿಸಲಿಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಒಂದು ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಮತ್ತೊಬ್ಬ ಕಾರಣೀಕರ್ತರು ಶಾಸ್ತ್ರಿ ಸರ್ ಅವರು ಹಾಗೂ ಸಭೆಯಲ್ಲಿ ಎಲ್ಲರೂ ನೆರೆದಿರುವಂತಹ ಸಹೃದಯರೇ, ಇವತ್ತು ಒಂದು ಈ ದಿನ ನಮ್ಮೆಲ್ಲರ ಪಾಲಿಗೆ ಅವಿಸ್ಮರಣೀಯ ದಿನ ಹಾಗೂ ಒಂದು ಅಮೃತಗಳಿಗೆ. ಇಲ್ಲಿ ಬಂದಾಗಿನಿಂದ ಅನಿಸ್ತಾ ಇರೋದು ಎದುರಿಗೆ ಬೇಂದ್ರೆಯವರ ಒಂದು ಆ, ಭಾವಚಿತ್ರವನ್ನ ನೋಡ್ತಾ ಕನ್ನಡದ ಸಾರಸ್ವತ ಲೋಕದ ಕಾವ್ಯ ಮಾಂತ್ರಿಕ ಗಾರುಡಿಗ ಬೇಂದ್ರೆಯವರ ಭವನದಲ್ಲಿ ನಮ್ಮ ಸಂಗೀತ ಲೋಕದ ಸಂಗೀತ ಮಾಂತ್ರಿಕ ಸ್ವರ ಸಾಮ್ರಾಟ ಗಾರುಡಿಗ ಗಾನಯೋಗಿ ಪಂಚಾಕ್ಷರಿ ಪಂಚಾಕ್ಷರಿಯವರ ಒಂದು ಪುಣ್ಯ ಸ್ಮರಣೆ, ಅವರಿಗೆ ನಮ್ಮೆಲ್ಲರ ಭಕ್ತಿ ನುಡಿ ನಮನಗಳನ್ನು ಏರ್ಪಡಿಸಿರುವುದು ನಿಜಕ್ಕೂ ನಮ್ಮೆಲ್ಲರ ಪಾಲಿಗೆ ಒಂದು ಅವಿಸ್ಮರಣೀಯ ಅಮೃತಗಳಿಗೆ ಇದು ಒಂದು ಸುದಿನ. ಇಂಥ ಒಂದು ಸುಯೋಗವನ್ನು ದೊರಕಿಸಿಕೊಟ್ಟಿದ್ದಕ್ಕಾಗಿ ಮೊಟ್ಟ ಮೊದಲು ನಾನು ಕಾರ್ಯಕ್ರಮದ ಆಯೋಜಕರಿಗೆ, ಶಾಸ್ತ್ರಿ ಸರ್ ಅವರಿಗೆ, ಇನ್ನುಳಿದ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಅದರ ಜೊತೆಗೆ ಇಂಥ ಅದ್ಭುತ ಸಮಾರಂಭವನ್ನು ಆಯೋಜಿಸಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಪಂಚಾಕ್ಷರಿ ಗವಾಯಿಗಳು ಅಂದ ತಕ್ಷಣ ನೆನಪಾಗುವುದು ಅವರ ಇಡೀ ಹೋರಾಟದ ಬದುಕು. ಎಲ್ಲವೂ ಇರ್ತದ ನಮಗ, ಎಲ್ಲವೂ ಇದ್ದು ಏನಿಲ್ಲ ಅಂತ ಅನ್ನೋದು ನಮ್ಮೆಲ್ಲರ ದಿನನಿತ್ಯದ ಒಂದು ಮಾತುಗಳು. ಆದ್ರ ಅಂತಹ ನ್ಯೂನತೆಯ ನಡುವೆ ಹುಟ್ಟಿನಾಗಿ ಹುಟ್ಟಿದಾಗಿನಿಂದನ ದೃಷ್ಟಿಯನ್ನ ಕಳೆದುಕೊಂಡು ಬಡತನದ ಕುಟುಂಬದಲ್ಲಿ ಒಂದು ಹಾವೇರಿಯ ಹತ್ತಿರ ಹಾನಗಲದ ಸಮೀಪ ಸಮೀಪದ ಒಂದು ಹಳ್ಳಿಯಲ್ಲಿ ಪುಟ್ಟ ಗ್ರಾಮದಲ್ಲಿ ಜನಿಸಿದ ಪಂಚಾಕ್ಷರಿ ಗವಾಯಿಯವರು ಗದಿಗ ಗದಿಗಯ್ಯ ಅಂತನ್ನುವ ಒಂದು ಅವರ ಮೂಲ ಹೆಸರು. ಅಂತಹ ಪುಟ್ಟ ಬಾಲಕ ಇವತ್ತು ನಾಡಿನಾದ್ಯಂತ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಏನು ಅವರ ಹೆಸರಾಗ್ಯದ, ಅವರ ಹಿಂದಿನ ಸಾಧನೆ, ಅವರ ಹಿಂದಿನ ಹೋರಾಟದ ಬದುಕು, ಆಮೇಲೆ ಸಂಗೀತಕ್ಕೆ, ಸಾಹಿತ್ಯಕ್ಕೆ, ತತ್ವಪದಗಳಿಗೆ, ಪ್ರವಚನಕ್ಕೆ, ಅದರ ಜೊತೆಗೆ ದೀನ ದಲಿತರಿಗೆ, ಅನಾಥರಿಗೆ ಮತ್ತು ತಮ್ಮಂತೆಯೇ ಒಂದು ದೃಷ್ಟಿಯನ್ನು ಕಳೆದುಕೊಂಡಿರುವಂತಹ ಎಲ್ಲರಿಗೂ ಒಂದು ಬಾಳಿನ ಬೆಳಕಾಗಿ, ಮಾರ್ಗದರ್ಶಕರಾಗಿ, ಒಂದು ದಾರಿ ದೀವಿಗೆಯಾಗಿ ನಿಂತವರು ನಮ್ಮ ಪಂಚಾಕ್ಷರಿ ಗವಾಯಿಯವರು. ಅವರಿಗೆ ಈಗ ಒಂದು ಸಾಲಿನ ಮೂಲಕ ಹಾಡಿನ ನೃತ್ಯದ ಸಾಲುಗಳನ್ನು ನೋಡಿದೆ ಈಗ ಸಾವಿರದ ಶರಣು ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿನ ಒಂದು ಘಟನೆ ನೆನಪಾಗ್ತದ. ಗವಾಯಿಗಳವರ ಒಂದು ಸಂಗೀತದ ಸಾಧನೆಯನ್ನ ಕೇಳಿ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರು ಗದಗದಲ್ಲಿ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಸಂಗೀತ ಶಾಲೆಯಲ್ಲಿ ಮೂರು ತಿಂಗಳು ಕಾಲ ಕಳೆದು ಸಂಗೀತವನ್ನ ಅಭ್ಯಾಸ ಮಾಡಿ ಈ ಒಂದು ಅದ್ಭುತವಾದ ನುಡಿ ನಮನವನ್ನ ಸಾವಿರದ ಶರಣು, ಎಂತಹ ಅದ್ಭುತ ಸಾಲು, ಇಂತಹ ಗೀತೆಯನ್ನ ಸಂಪೂರ್ಣವಾಗಿ ತಮ್ಮ ಮೈ ಮನದೊಳಗೆ ತುಂಬಿಕೊಂಡು ಹಾಡಿ ಅವರಿಗೆ ಒಂದು ಸಮರ್ಪಣೆಯನ್ನ ನೀಡಿದಂತಹ ಒಂದು ಪ್ರಸಂಗ ಈಗ ನೆನಪಾಗ್ತಾ ಇತ್ತು ನೆನಪಾಗ್ತಾ ಇತ್ತು. ಎಷ್ಟೊಂದು ಬಾಲ್ಯದಲ್ಲಿ ಇವರು ಸಂಗೀತದ ಸಾಧನೆಗಾಗಿ, ಸಂಗೀತಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಹಾನಗಲ್ಲಿನ ಕುಮಾರಸ್ವಾಮೀಜಿಯವರ ಅವರ ಒಂದು ಆಶೀರ್ವಾದದ ನೆರಳಿನಲ್ಲಿ ಈ ಒಂದು ಸಾಧನೆಯನ್ನ ಮಾಡ್ತಾ ಬಂದರು. ಮೈಸೂರಿನಲ್ಲಿ ನಾಲ್ಕು ವರ್ಷಗಳ ಕಾಲ ಸತತ ಸಂಗೀತಾಭ್ಯಾಸವನ್ನ ಮಾಡಿದ್ರಂತ. ಅಲ್ಲಿ ಆಹಾರಕ್ಕಾಗಿ ದಿನನಿತ್ಯ ಬಹಳಷ್ಟು ಕಷ್ಟವನ್ನ ಪಟ್ಟಿದ್ದು ಉದಾಹರಣೆ. ಜೋಳಿಗೆ ಮೂಲಕ ಆ ಮನೆ ಮನೆಗೆ ಹೋಗಿ ಆಹಾರವನ್ನ ಸಂಗ್ರಹಿಸಿ ತಮ್ಮ ಜೀವನವನ್ನ ನಡೆಸಿದ ಉದಾಹರಣೆಗಳು ನಾವು ಕಾಣ್ತೀವಿ. ಆದ್ರೆ ಒಂದು ಅವರಲ್ಲಿ ನಾವು ಇವತ್ತಿಗೂ ನಾವು ಸಹ ಅನುಸರಿಸಬೇಕಾಗಿದ್ದು, ಒಂದು ಸಾಧನೆಯ ಮೂಲಕ ಒಂದು ಆ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ಬೇಕಂತೇಳಿ ಆ ನ್ಯೂನ್ಯತೆಯ ಜೊತೆಗೆ ಹಿಡಿದಿದ್ದನ್ನ ಬಿಡದೆ ಪ್ರತಿಯೊಂದನ್ನ ಸಾಧಿಸ್ತಾ ಹೋದ್ರಲ್ಲ, ಅದು ನಿಜಕ್ಕೂ ನಮಗ ಒಂದು ಮಾರ್ಗದರ್ಶಕ ಹಾಗೂ ಪ್ರೇರಣಾದಾಯಕ. ನಂತರ ಬಾಗಲಕೋಟ್ನಲ್ಲಿ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆ ನಡೆದಾಗ ಅಲ್ಲಿ ಕುಮಾರ ಸ್ವಾಮೀಜಿಯವರು ನಮ್ಮ ಈ ಗದಗಯ್ಯ ಅಂತ ಅನ್ನುವ ಒಬ್ಬ ಬಾಲಕರಿಗೆ, ಸಂಗೀತ ಸಾಧಕರಿಗೆ ಪಂಚಾಕ್ಷರಿ ಗವಾಯಿ ಅಂತ ಅನ್ನುವ ಒಂದು ನಾಮವನ್ನ ಕೊಟ್ಟಿದ್ದು, ಇವತ್ತಿಗೂ ಸಹ ನಾವು ಅವರನ್ನ ನೆನೆಸುವುದು ಪಂಚಾಕ್ಷರಿ ಗವಾಯಿ ಅಂತ ಅನ್ನುವ ಮೂಲಕ. ಇಂಥವರು ನಂತರ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಕರ್ನಾಟಕ ಸಂಗೀತವನ್ನು, ಹಿಂದೂಸ್ತಾನಿ ಸಂಗೀತವನ್ನು ಅಲ್ಲಿ ಆಳವಾಗಿ ಅಧ್ಯಯನ ಮಾಡ್ತಾ ಅದರ ಜೊತೆಗೆ ಸಂಗೀತ ಕ್ಷೇತ್ರದ ಎಲ್ಲ ರೀತಿಯ ವಾದ್ಯಗಳನ್ನು ಅಲ್ಲಿ ಬಳಸುವಂತಹ ಶ್ರೇಷ್ಠ ಸಮರ್ಥ ಅವರಿಗೆ ಸಾಧಕರಾಗಿದ್ದು ಒಂದು ನಮ್ಮ ಪಂಚಾಕ್ಷರಿ ಗವಾಯಿಯವರ ಒಂದು ಹೆಮ್ಮೆ. ಅದು ನಮಗೆಲ್ಲರಿಗೂ ಖುಷಿಯನ್ನು ಕೊಡುವಂತಹ ಒಂದು ಸಂಗತಿ. ಇವತ್ತಿಗೂ ನಾವು ಗದಗಿಗೆ ಹೋದಾಗ ಅಲ್ಲಿ ಆಶ್ರಮಕ್ಕೆ ಹೋದ್ವಿ ಅಂತಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಅಲ್ಲಿ ಆ ಆಶ್ರಮದ ಅಂಗಳದೊಳಗ, ಅಲ್ಲಿ ದೇಗುಲದ ಪ್ರಾಂಗಣದೊಳಗ ಹಾಡುಗಳನ್ನು ಹಾಡ್ತಾ ಕೂತಿರ್ತಾರ. ಕಳೆದ ಎರಡು ಮೂರು ವರ್ಷದ ಹಿಂದೆ ಹೋದಾಗ ಆ ಕಣ್ಣಿಲ್ಲದ ಆ ವಿದ್ಯಾರ್ಥಿಗಳು ಮನಸ್ಸು ಇವತ್ತಿಗೂ ಅದನ್ನು ನೆನೆಸಿಕೊಂಡರೆ ಒಂಥರ ಅನಿಸ್ಲಿಕತ್ತದ. ಹದಿನೈದು ಇಪ್ಪತ್ತು ಜನ ಎಲ್ಲ ವಿದ್ಯಾರ್ಥಿಗಳು, ಸಂಗೀತಾಸಕ್ತ ವಿದ್ಯಾರ್ಥಿಗಳು ಕೂತು ಇದೇ ಸಾವಿರದ ಶರಣು ಹಾಡನ್ನ ಹಾಡ್ತಾ ಇದ್ರು. ಎಷ್ಟು ಅವರಲ್ಲಿ ಮುಳುಗಿ ಹೋಗಿದ್ರಂತಂದ್ರ ಅವರ ಆತ್ಮ, ಅವರ ಮನಸ್ಸು, ಅವರ ಹೃದಯ ಇದೆಲ್ಲವೂ ಪಂಚಾಕ್ಷರಿ ಗವಾಯಿಗಳಲ್ಲಿನ ತಲ್ಲೀನ ಆಗಿದೆನೋ. ಪೂರ್ತಿಯಾಗಿ ತಮ್ಮನ್ನ ತಾವು ಸಂಗೀತದಲ್ಲಿ ತಲ್ಲೀನಗೊಳಿಸಿಕೊಂಡು ಹಾಡ್ತಾ ಇದ್ರು. ಅಲ್ಲಿ ಕುಳಿತು ಅರ್ಧ ತಾಸು ಕಳೆದ ಆ ಘಳಿಗೆಗಳು ನನ್ನ ಬದುಕಿನುದ್ದಕ್ಕೂ ನನಗೊಂದು ಅಮೃತವಾಗಿ ನೆನಪಿಡುವಂತಹ ಸ್ಮರಣೀಯ ಗಳಿಗೆಗಳು. ಮತ್ತೊಂದು ಹಾಡು ಹಾಡ್ರಿ ಅಂತೇಳಿ ಅವಲ್ಲಿ ನಾ ರಿಕ್ವೆಸ್ಟ್ ಮಾಡ್ಕೊಂಡೆ, ನೀಡು ಶಿವ ನೀಡದಿರು ಶಿವ. ಇಷ್ಟು ಚೆನ್ನಾಗಿ ಹಾಡಿದ್ರೆ ಆ ಹಾಡು ಇವತ್ತಿಗೂ ಅದು ಕಿವಿಯಲ್ಲಿ ಮನದಲ್ಲಿ ಗುಣಗುಣಿಸ್ತಾ ಇರ್ತದ ಅದು ಹಾಡು. ಇಂತಹ ಅನೇಕ ಸಂಗೀತ ಸಾಧಕರನ್ನ ನಮ್ಮ ಭಾರತಕ್ಕೆ, ಕರ್ನಾಟಕಕ್ಕೆ ಕೊಟ್ಟವರು ಪಂಚಾಕ್ಷರಿ ಗವಾಯಿಗಳವರು. ಅವರ ಶಿಷ್ಯರ ಸಾಲಿನಲ್ಲಿ ಅನೇಕ ಶಿಷ್ಯರು ಬರ್ತಾರ. ಬಸವರಾಜ ರಾಜ್ಗುರು ಅವರು ಮತ್ತು ಮುಂದೆ ಪೀಠಾಧಿಪತಿಯಾಗಿರುವ ಪುಟ್ಟರಾಜ ಗವಾಯಿಗಳವರು ಎಲ್ಲರೂ ಸಹ ತಮ್ಮ ತನು ಮನ ಧನದಿಂದ ಸಂಗೀತಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡವರು. ದೀನ ದಲಿತರ ಜೊತೆಗೆ ಅನಾಥ ಮಕ್ಕಳಿಗೆ ಮತ್ತು ಅಂಧ ಮಕ್ಕಳಿಗೆ ಎಲ್ಲರ ಬದುಕಿಗೆ ಬಾಳಿಗೆ ಬೆಳಕಾದವರು. ಎಲ್ಲರಿಗೂ ನಾವು ಅನಿಸ್ತಾ ಇರ್ತದ ಏನೆಲ್ಲ ನಮಗ ದೇವರು ಕೊಟ್ಟಾನಂತ ಹೇಳಿ, ಆದ್ರ ಅದೆಲ್ಲವನ್ನ ಸಮರ್ಥವಾಗಿ ಬಳಸಿಕೊಳ್ಳಿಕ್ಕೆ ನಾವು ಅಲ್ಲಿ ಮುಂದಿರೋದಿಲ್ಲ. ಆದ್ರೆ ಇದೆಲ್ಲ ಇಲ್ಲದರ ನಡುವೆ ಇಂಥ ಒಂದೊಂದು ಸಾಧನೆಯನ್ನ ಮಾಡಿದಾರಲ್ಲ, ಇವತ್ತಿನ ಯುವ ಪೀಳಿಗೆಗೆ, ಯುವ ಜನಾಂಗಕ್ಕೆ ಇಂತಹ ಕಾರ್ಯಕ್ರಮಗಳ ಮೂಲಕ ಯುವ ಪೀಳಿಗೆಗೆ ಈ ಒಂದು ಸಾಧನೆಯ ಪಥವನ್ನ, ಹಾದಿಯನ್ನ, ಅಲ್ಲಿರುವಂತಹ ಅವರ ಶ್ರಮವನ್ನ ತೋರಿಸಿಕೊಟ್ರೆ ಅವರಿಗೂ ಸಹ ಬದುಕಿನಲ್ಲಿ ಮುನ್ನಡಿಲಿಕ್ಕೆ ಏನೆಲ್ಲ ತೊಂದರೆ ಬಂದರೂ ಅವುಗಳನ್ನ ಆ ಎದುರಿಸಿ ನಿಲ್ಲುವಂತಹ ಮನಸ್ಥಿತಿ, ಆತ್ಮವಿಶ್ವಾಸ ಬರಲಿಕ್ಕೆ ಸಾಧ್ಯ ಆಗ್ತದ. ಇನ್ನು ಸಂಗೀತ ಮತ್ತು ಸಾಹಿತ್ಯ ಇವೆರಡೂ ಒಂದಕ್ಕೊಂದು ಆ, ಅಂಟಿಕೊಂಡಂತಹ ಸಂಬಂಧ. ಸಾಹಿತ್ಯದ ಸಾಲುಗಳು ಅದರ ಜೊತೆಗೆ ಸಂಗೀತದ ಜೊತೆ ಸೇರಿಕೊಂಡಂತಂದ್ರ ನಮ್ಮ ದಿನನಿತ್ಯದ ಎಷ್ಟೋ ಜಂಜಟ ಜಂಜಾಟದ ನಮ್ಮ ಒತ್ತಡದ ಕ್ಷಣಗಳನ್ನ ಸಮಾಧಾನವಾಗಿ ಸರಳವಾಗಿ ಕಳೀಲಿಕ್ಕೆ ಸಾಧ್ಯ ಆಗ್ತದ. ಒಂದು ಹುಟ್ಟಿದಾಗಿನಿಂದ ತಾಯಿಯ ಲಾಲಿ ಹಾಡಿನಿಂದ ಶುರು ಶುರುವಾಗುವ ಸಂಗೀತ ನಮ್ಮ ಕೊನೆಯ ತನಕವೂ ಸಂಗೀತ ನಮ್ಮ ಜೊತೆಯ ಜೊತೆ ಜೊತೆಯಾಗಿಯೇ ಬೆಳೆದು ಬರುವಂಥದ್ದು. ಎಷ್ಟೋ ಒಂದು ನಗು, ನಲಿವು, ಸಂಭ್ರಮ, ಸಡಗರ, ನೋವು, ದುಃಖ ಎಲ್ಲದರ ಜೊತೆಗೆ ಒಂದು ವಿಜಯೋತ್ಸಾಹ ಎಲ್ಲವನ್ನ ಆಚರಣೆ ಮಾಡುವಾಗ ಸಂಗೀತ ನಮ್ಮ ಜೊತೆ ಜೊತೆಗೆ ಇದ್ದ ಇರ್ತದ. ಎಷ್ಟು ತತ್ವ ಪದಗಳು, ಎಂಥ ಕೀರ್ತನೆಗಳು, ಪ್ರವಚನಗಳ ಜೊತೆಗೆ ಭಾವಗೀತೆಗಳು ಎಲ್ಲವನ್ನ ಕಟ್ಟಿಕೊಟ್ಟವರು ನಮ್ಮ ಪುಣ್ಯ ಪುರುಷರು ಪಂಚಾಕ್ಷರಿ ಗವಾಯಿಗಳವರು. ಇಂಥವರ ಪುಣ್ಯ ಸ್ಮರಣೆಯನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬಂದಾರಂತಂದ್ರ ಅದು ನಿಜವಾಗಿಯೂ ಪಂಚಾಕ್ಷರಿ ಗವಾಯಿಗಳ ದೊಡ್ಡ ಆಶೀರ್ವಾದ ಸರ್ ತಮಗ ಸಿಕ್ಕದ. ಅದರ ಮೂಲಕ ನಮ್ಮೆಲ್ಲರನ್ನೂ ನೀವು ಇಲ್ಲಿ ಅವರ ಒಂದು ಸ್ಮರಣೆಯಲ್ಲಿ ನಮ್ಮನ್ನೆಲ್ಲ ಭಾಗಿಯಾಗುವಂಗ ಮಾಡೋದರ ಮೂಲಕ ಪ್ರತಿ ವರ್ಷ ಎಷ್ಟು ಜನರಿಗೆ ಅವರ ಆಶೀರ್ವಾದವನ್ನ ದೊರಕಿಸಿಕೊಡ್ತಾ ಇದ್ದೀರಿ. ನಿಜಕ್ಕೂ ಹೆಮ್ಮೆ ಅನಿಸ್ತಿ ಸರ್ ನೀವು ಬೆಳೆದು ಬಂದ ದಾರಿ ಹಾಗೂ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಪಂಚಾಕ್ಷರಿಯವರ ನೆನಪಿನಲ್ಲಿ ಅವರನ್ನ ಸಂಪೂರ್ಣವಾಗಿ ಜೀವಂತವಾಗಿಡುವತ್ತ ಹಾಗೂ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಅವರ ಪ್ರತಿಯೊಂದು ಸಾಧನೆಯನ್ನ ಬೆಳೆಸುವತ್ತ ನಿರಂತರವಾಗಿ ಹೋರಾಡ್ತಾ ಇದ್ದೀರಲ್ಲ ಸರ್, ಬಹಳ ಗ್ರೇಟ್ ಇದು ಕೆಲಸ. ಒಂದು ಆ ಈ ಒಂದು ಸಮಾರಂಭಗಳನ್ನ ಈ ರೀತಿಯಾಗಿ ಪ್ರತಿ ವರ್ಷ ನಡೆಸಿಕೊಂಡು ಹೋಗುವುದು, ಎಲ್ಲಿಯೂ ಕಿಂಚಿತ್ತೂ ಅಲ್ಲಿ ಲವಲೇಶ ಇಲ್ಲದಂಗ ನಡೆಸಿಕೊಂಡು ಹೋಗುವುದು ನಿಜಕ್ಕೂ ಒಂದು ದೊಡ್ಡ ಸಾಧನೆ. ಕಾರ್ಯಕ್ರಮಗಳನ್ನ ನಡೆಸೋದು ಬಹಳ ಈಸಿ ಅನಿಸ್ತದೆ, ಇಲ್ಲಿ ನಾವೆಲ್ಲರೂ ಬಂದು ಕೂತಿದ್ದು, ಇಲ್ಲಿ ನೋಡೋದು, ಆರ್ಗನೈಸ್ ಮಾಡಿದ್ದು. ಆದರೆ ಇದರ ಹಿಂದೆ ಏನಿರ್ತದಲ್ಲ ಶ್ರಮ ಆಯೋಜಕರಿಗೆ ಗೊತ್ತಿರ್ತದ. ಆದರೂ ಸಹ ಪಂಚಾಕ್ಷರಿ ಗವಾಯಿಗಳು ಹೆಂಗಿದ್ರಲ್ಲ ಅದ ರೀತಿ ಒಂದು ಚೂರು ಬೇಸರ ಮಾಡ್ಕೊಳ್ಳಲ್ದ ಸತತವಾಗಿ ಈ ಕಾರ್ಯಕ್ರಮವನ್ನ ಈ ಅಮರಸ್ವರ ಸಮಾರೋಹ ಅಂತನ್ನುವ ಅದ್ಭುತವಾದ ಆ ಸಾಲುಗಳ ಮೂಲಕ ಪ್ರತಿ ವರ್ಷ ನಮ್ಮ ನುಡಿ ನಮನಗಳನ್ನ ಭಕ್ತಿಪೂರ್ವಕ ಸಾವಿರದ ಶರಣುಗಳನ್ನ ಅವರಿಗೆ ಸಲ್ಲಿಸಲಿಕ್ಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದ್ದಾರ. ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಅವರ ಶಾಸ್ತ್ರಿ ಸರ್ಗೆ ಹಾಗೂ ಪದಾಧಿಕಾರಿಗಳಿಗೆ ನಾವೆಲ್ಲರೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವರಿಗೆ ನಮ್ಮ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸೋಣ. ಇಲ್ಲಿ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಮೂವರು ಸಾಧಕರಿಗೆ ಒಂದು ದೊಡ್ಡ ಆಶೀರ್ವಾದ ಇದು ತಮ್ಮೆಲ್ಲರಿಗೂ. ಇನ್ನೂ ಹೆಚ್ಚಿನ ಪಂಚಾಕ್ಷರಿ ಗವಾಯಿಗಳವರ ಆಶೀರ್ವಾದದ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಪ್ರಶಸ್ತಿಗಳು ತಮಗೆ ಸಿಗಲಿ ಅಂತ ಹಾರೈಸ್ತಾ, ಇಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮೇಡಮ್ ಅವರು ಕಾಲ್ ಮಾಡಿದ್ರು, ಸುಮಾ ಮೇಡಮ್ ಅವರು, ಹಿಂಗ ಒಂದು ಕಾರ್ಯಕ್ರಮದ ಎರಡನೇ ತಾರೀಕು ಪಂಚಾಕ್ಷರಿ ಗವಾಯಿಗಳವರ ಹಿಂಗ ಪುಣ್ಯಸ್ಮರಣೆಯನ್ನ ಮಾಡೋದು ಅಂತ ಅಂದ ತಕ್ಷಣ ಒಂದ ಮಾತಿನಲ್ಲಿ ಕಳೆದ ಒಂದು ಕಾರ್ಯಕ್ರಮವನ್ನ ಅಲ್ಲಿ ನಾನು ಮಿಸ್ ಮಾಡ್ಕೊಂಡಿದ್ದೆ. ಒಂದು ಮಾತು ಅವ್ರಿಗೆ ಹೇಳಿದೆ, ಮೇಡಮ್ ಇದು ನನಗೆ ಬೇರೆ ಯಾವುದೇ ಕಾರ್ಯಕ್ರಮ ಇದ್ರೂ ಸಹ ಬಿಟ್ಟು ಬರ್ತೀನಿ, ಯಾಕಂದ್ರೆ ಪಂಚಾಕ್ಷರಿ ಗವಾಯಿಗಳವರ ಒಂದು ದೊಡ್ಡ ಆಶೀರ್ವಾದ ಈ ಕಾರ್ಯಕ್ರಮದ ಮೂಲಕ ನನಗೆ ಸಿಗ್ಲಿಕ್ಕೆ ನೀವು ಕಾರಣರಾಗಿರಿ ಅಂತ ಹೇಳಿ ಮತ್ತೊಮ್ಮೆ ನಾನು ಇಲ್ಲಿ ನನ್ನನ್ನು ಕರೆಸಿದ್ದಕ್ಕಾಗಿ, ಒಂದೆರಡು ನುಡಿಗಳನ್ನು ಹಂಚಿಕೊಳ್ಳುವುದಕ್ಕಾಗಿ ಇಲ್ಲಿ ಅವಕಾಶ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಕಲಾ ವಿಕಾಸ ಪರಿಷತ್ ರಾಜ್ಯವನ್ನ ದೇಶವನ್ನ ಮೀರಿ ಜಗತ್ತಿನಾದ್ಯಂತ ಬೆಳೆಯಲಿ, ಹೆಸರುವಾಸಿಯಾಗಲಿ, ಇನ್ನೂ ಅನೇಕ ಅನೇಕ ಸಂಗೀತ, ಸಾಹಿತ್ಯ, ನೃತ್ಯ ಎಲ್ಲ ಕಲೆಗಳಿಗೆ ಪೋಷಕರಾಗಿ ನಿಲ್ಲಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.